ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ನೀವು ಮಾಡಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದರ ಜೊತೆಗೆ ಅಲ್ಲಿ ಆಲ್ ಅನ್ನೋದನ್ನು ಆಯ್ಕೆ ಮಾಡ್ಕೊಳ್ಳಿ. ಆಗ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ವಾಚ್ ಮಾಡಿ, ಓಕೆನಾ? ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ 14/3/2025ರಂದು ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಯ ಅಂತಿಮ ಅಂಕಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು KEA ಅವರು ಬಿಡುಗಡೆ ಮಾಡಿದರು. ಸೊ ಮುಂದಿನ ಒಂದು ಪ್ರಕ್ರಿಯೆ ಏನಂತಲೂ ಕೂಡ ತಿಳಿಸ್ಕೊಟ್ಟಿದ್ರು. ಸೊ ಒಂದು ಮೊದಲನೇ ಆಯ್ಕೆ ಪಟ್ಟಿಯನ್ನು ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತಲೂ ಹೇಳಿದರು, ಓಕೆನಾ? ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಸೀಟನ್ನು ಯಾವ ರೀತಿಯಾಗಿ ಹಂಚಿಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಲಿಕ್ಕೆ ಟ್ರೈ ಮಾಡಿ, ಓಕೆನಾ? ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, 2025-26ನೇ ಸಾಲಿನಿಂದ ವಸತಿ ಶಾಲೆಗಳ ಆರನೇ ಒಟ್ಟು 41,500 ಸ್ಥಾನಗಳಲ್ಲಿ 50% ಸ್ಥಾನಗಳನ್ನು, ಅಂದರೆ 20,750 ಸ್ಥಾನಗಳನ್ನು ಪ್ರವೇಶ ಪರೀಕ್ಷೆಯ ಮೂಲಕ ಹಂಚಿಕೆ ಮಾಡಲಾಗುವುದು, ಓಕೆನಾ? ಸ್ನೇಹಿತರೆ, ಮೊದಲೇ ಕೊಟ್ಟಿದ್ದಾರೆ ಇಲ್ಲಿ ಒಟ್ಟು 41,500 ಪೋಸ್ಟ್ ಇದೆ, ಓಕೆನಾ? 6ನೇ ತರಗತಿ ಪ್ರವೇಶ ಪಡೆಯುವ ವಿದ್ಯಾರ್ಥಿಗಳಿಗೆ, ಏನು 5ನೇ ತರಗತಿ ಎಕ್ಸಾಮ್ ಬರೆದು ಹೋಗ್ತಾರೆ ಅವರಿಗೆ ಒಟ್ಟು 41,500 ಪೋಸ್ಟ್ಗಳಿದ್ದಾವೆ, ಅಂದರೆ ಸೀಟ್ಗಳು, ಓಕೆನಾ? ಸೊ ಅದರಲ್ಲಿ 50% ಏನಿದೆ ಅವು ಅಂದರೆ ಪ್ರವೇಶ ಪರೀಕ್ಷೆ ಬರೆದಿರ್ತಾರಲ್ಲ ಅದರ ಮೂಲಕ ಹಂಚಿಕೆ ಮಾಡ್ತಾರಂತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಅಂದರೆ 20,750 ಸೀಟ್ಗಳನ್ನು ಪ್ರವೇಶ ಪರೀಕ್ಷೆ ಬರೆದಂತಹ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ, ಹಂಚಿಕೆ ಮಾಡ್ತಾರಂತೆ, ಓಕೆನಾ? ತದನಂತರದಲ್ಲಿ ವಿಶೇಷ ವರ್ಗಗಳ ಅಭ್ಯರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ದಾಖಲಾತಿಗೆ ಒಟ್ಟು 41,500 ಸ್ಥಾನಗಳಲ್ಲಿ 50% ಸ್ಥಾನಗಳನ್ನು, ಅಂದರೆ 20,750 ಸ್ಥಾನಗಳನ್ನು ಮೀಸಲಿಟ್ಟು ಪ್ರವೇಶ ಪರೀಕ್ಷೆ ಇಲ್ಲದೆ ನೇರ ದಾಖಲಾತಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ನೀವು ಇದನ್ನು ಚೆಕ್ ಮಾಡ್ಕೋಬೋದು, KEA ವೆಬ್ಸೈಟ್ಗೆ ಹೋಗಿ ಅಲ್ಲಿ ಮಾಹಿತಿ ಪುಸ್ತಕ ಇದಾಗಿರ್ತದೆ, ಓಕೆನಾ? ಅಲ್ಲಿ ನೀವು ಕೂಡ ಚೆಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ನೀವು ಓದ್ಕೋಬೋದು ಬೇಕಾದರೆ. ಸ್ನೇಹಿತರೆ, ಇಲ್ಲಿ ನೋಡಿ, ತದನಂತರದಲ್ಲಿ ವಿಶೇಷ ವರ್ಗಗಳಿಗೆ ಸೇರಿದವರಾಗಿದ್ದಲ್ಲಿ ಸಂಬಂಧಿಸಿದ ಸಕ್ಷಮ ಪ್ರಾಧಿಕಾರ, ಅಂದರೆ ನಿಮಗೆ ಯಾವುದು ವಿಶೇಷ ವರ್ಗಕ್ಕೆ ಸ್ಪೆಷಲ್ ಕ್ಯಾಟಗರಿಗೆ ಸಂಬಂಧಪಟ್ಟ ಹಾಗಿದ್ದರೆ ನಿಮಗೆ ಒಂದು ಸರ್ಟಿಫಿಕೇಟನ್ನು ಕೊಡ್ತಾರೆ. ಆ ಸರ್ಟಿಫಿಕೇಟನ್ನು ಅರ್ಜಿ ಸಲ್ಲಿಸುವ ಸಮಯ ಶಾಲೆಯ ಹಾಕಿರ್ತಾರಲ್ಲ, ಆ ಸರ್ಟಿಫಿಕೇಟನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ, ಓಕೆನಾ? ಅಡ್ಮಿಷನ್ ಹೋಗೋ ಸಂದರ್ಭದಲ್ಲಿ.
ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ವಸತಿ ಶಾಲೆಯ ಮಾದರಿ, ಶಾಲೆಗಳ ಸಂಖ್ಯೆ, 6ನೇ ತರಗತಿಗೆ ಪ್ರತಿ ಶಾಲೆಗೆ ಮಂಜೂರಾತಿ ಸಂಖ್ಯೆ, ಲಭ್ಯವಿರುವ ಒಟ್ಟು ಸ್ಥಾನಗಳು, ವಿಶೇಷ ವರ್ಗಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ನೇರ ದಾಖಲಾತಿಗೆ ಲಭ್ಯವಿರುವ ಸ್ಥಾನಗಳು ಎಷ್ಟು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇಲ್ಲಿ 6ನೇ ತರಗತಿಗೆ ಪ್ರತಿ ಶಾಲೆಗೆ ಮಂಜೂರಾತಿ ಸಂಖ್ಯೆ 50, ಓಕೆನಾ? ಲಭ್ಯವಿರುವ ಒಟ್ಟು ಸ್ಥಾನಗಳು 19,340, ಓಕೆನಾ? ವಿಶೇಷ ವರ್ಗಗಳಿಗೆ ಪ್ರವೇಶ ಪರೀಕ್ಷೆ ಇಲ್ಲದೆ ನೇರ ದಾಖಲಾತಿಗೆ ಲಭ್ಯವಿರುವ ಸ್ಥಾನಗಳು ಎಷ್ಟಂದರೆ 9,670. ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ 50, ಓಕೆನಾ? ಅವರೇಜ್ 6ನೇ ತರಗತಿಗೆ ಪ್ರತಿ ಶಾಲೆಗೆ ಮಂಜೂರಾತಿ ಸಂಖ್ಯೆ 50, ಓಕೆ. ಲಭ್ಯವಿರುವ ಒಟ್ಟು ಸ್ಥಾನಗಳು ಎಷ್ಟಿದಾವಲ್ಲಿ ಅಂತ ಅಂದರೆ 7,980, ಓಕೆನಾ? ವಿಶೇಷ ವರ್ಗಗಳಿಗೆ 3,990. ಡಾಕ್ಟರ್ BR Ambedkar ವಸತಿ ಶಾಲೆಗೆ 6ನೇ ತರಗತಿಗೆ ಪ್ರತಿ ಶಾಲೆಗೆ ಮಂಜೂರಾತಿ ಸಂಖ್ಯೆ 50, ಅಲ್ಲಿ ಖಾಲಿ ಇರುವಂತಹ ಲಭ್ಯವಿರುವ ಒಟ್ಟು ಸ್ಥಾನಗಳು ಎಷ್ಟಂದರೆ 6,310. ವಿಶೇಷ ವರ್ಗಗಳಿಗೆ ಸಂಬಂಧಿಸಿದ ವಿದ್ಯಾರ್ಥಿಗಳಿಗೆ 3,155 ಇದಾವೆ. ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗೆ ಸಂಬಂಧಿಸಿದಂತೆ 4,000, ಲಭ್ಯವಿರುವ ಒಟ್ಟು ಸ್ಥಾನಗಳು 4,800, ವಿಶೇಷ ವರ್ಗಗಳಿಗೆ ಸಂಬಂಧಿಸಿದಂತೆ 2,400 ಇದಾವೆ. ನೆಕ್ಸ್ಟ್ ನೋಡಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ವಸತಿ ಶಾಲೆ 50, ಆಮೇಲೆ ಅಲ್ಲಿ ಖಾಲಿ ಇರುವಂತಹದ್ದು 50, ಆಮೇಲೆ ವಿಶೇಷ ವರ್ಗಗಳಿಗೆ ಸಂಬಂಧಿಸಿದಂತೆ 25 ಇದಾವು, ಓಕೆನಾ? ಸೊ ತದನಂತರದಲ್ಲಿ ಒಟ್ಟು ಎಷ್ಟಿದಾವೆ ಅಂತ ಅಂದರೆ 41,500 ಖಾಲಿ ಇದ್ದಾವೆ, ಅಂದರೆ ಲಭ್ಯವಿರುವ ಒಟ್ಟು ಸ್ಥಾನಗಳು, ಓಕೆನಾ? ಅದರಲ್ಲಿ ವಿಶೇಷ ವರ್ಗಗಳಿಗೆ ಸಂಬಂಧಿಸಿದಂತೆ 20,750, ಇನ್ನು ಉಳಿದಂತೆ ಪ್ರವೇಶ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳಿಗೆ. ಇಲ್ಲಿ ನೋಡಿ ಸ್ನೇಹಿತರೆ, 6ನೇ ತರಗತಿಗೆ ಲಭ್ಯವಿರುವ ಒಟ್ಟು ಸೀಟುಗಳ ಪೈಕಿ ವಿಶೇಷ ವರ್ಗದ ಮಕ್ಕಳಿಗೆ 20,750, ಅಂದರೆ 50% ಅವರಿಗೆ, 50%, ಓಕೆನಾ? 50ರಷ್ಟು ಸೀಟ್ಗಳನ್ನು ನೇರ ಪ್ರವೇಶಾತಿ ಮೂಲಕ ಮತ್ತು ಪ್ರವೇಶ ಪರೀಕ್ಷೆ ಮೂಲಕ ಲಭ್ಯವಿರುವ 20,750 50% ಸೀಟುಗಳನ್ನು ಪ್ರವೇಶ ಪರೀಕ್ಷೆ ಮೂಲಕ ಹಂಚಿಕೆ ಮಾಡಲಾಗುವುದು, ಓಕೆನಾ? ತದನಂತರದಲ್ಲಿ ನೋಡ್ಬೋದು ನೀವು ವರ್ಗವಾರು ಸ್ಥಾನ ಹಂಚಿಕೆಯನ್ನು ಕೂಡ ಮಾಡಿದ್ದಾರೆ. ಸೊ ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಪೋಷಕರು ಕೇಳ್ತಾ ಇದ್ರು ಯಾವ ರೀತಿಯಾಗಿ ಹಂಚಿಕೆಯನ್ನು ಮಾಡ್ತಾರೆ ಸೀಟನ್ನು, ಮೆರಿಟ್, ಸ್ಪೆಷಲ್ ಕೆಟಗಿರಿ, ಕೆಟಗಿರಿ ಅನ್ವಯ ಅಂತ ಹೇಳಿ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ನೋಡ್ಕೋಬೋದು ನೀವು ಈ ಥರ.